ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ನೋಡಿ, ನಕ್ಷತ್ರ ನಕ್ಷತ್ರಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಡ್ತಾ ಬಂದಿದ್ದೇನೆ. ಹಾಗೆ ಇವತ್ತು ಹಸ್ತ ನಕ್ಷತ್ರದ ಬಗ್ಗೆ ಸಾಕಷ್ಟು ಮಾಹಿತಿ, ಶುಭ ಫಲ ಅಶುಭ ಫಲಗಳನ್ನ ಹೇಳ್ತಾ ಹೋಗ್ತೀನಿ. ಹಾಗೆ ಆ ನಕ್ಷತ್ರದವರು ಹೇಗೆ ನಮ್ಮ ಯೋಗಗಳನ್ನ ವೃದ್ಧಿ ಮಾಡ್ಕೊಳ್ಳೋದು, ಯಾವ ಯಾವ ಒಂದು ಸ್ಟೋನ್ ಇಂದ ಆಕ್ಟಿವೇಟ್ ಮಾಡ್ಕೊಂಡ್ರೆ ನಾವು ತುಂಬಾ ಚೆನ್ನಾಗಿರ್ತೀವಿ ಅದನ್ನ. ಯಾಕಂದ್ರೆ ಎಲ್ಲಾ ನಕ್ಷತ್ರದವ್ರಿಗೂ ಒಂದ್ ಏಳು ಬೀಳು ಇದ್ದೇ ಇರುತ್ತೆ. ಆ ಏಳು ಬೀಳನ್ನ ಸರಿ ಮಾಡ್ಕೊಳ್ಳೋದಿದೆಯಲ್ಲ, ಅದೇ ನಮ್ ಜೀವನ ಅಂತ ಹೇಳ್ತೀನಿ. ಹಾಗೆ ಈ ಹಸ್ತ ನಕ್ಷತ್ರದವರ ಒಂದು ಗುಣಗಳನ್ನ ನೋಡೋಣ ಬನ್ನಿ. ಹಸ್ತ ನಕ್ಷತ್ರ ಕನ್ಯಾ ರಾಶಿಗೆ ಬರುತ್ತೆ. ಕನ್ಯಾ ರಾಶಿಯಲ್ಲಿ ಹಸ್ತ ನಕ್ಷತ್ರ, ನಕ್ಷತ್ರಾಧಿಪತಿ ಚಂದ್ರ ಆಗಿರ್ತಾರೆ, ರಾಶಿ ಅಧಿಪತಿ ಬುಧ ಆಗಿರ್ತಾರೆ. ಎಂತ ಒಳ್ಳೆ ಒಳ್ಳೆ ಗ್ರಹಗಳು ಇದ್ರಲ್ಲಿ ಇನ್ಕ್ಲೂಡ್ ಆಗಿದ್ದಾರೆ ನೋಡಿ. ಹಾಗೆ ಹಸ್ತ ನಕ್ಷತ್ರದ ಅಧಿದೇವತೆ ರವಿ ಸೂರ್ಯ ಆಗಿರ್ತಾರೆ. ಅಂದ್ರೆ ಇಲ್ಲಿ ಸೂರ್ಯ, ಚಂದ್ರ, ಬುಧ ಅಂದ್ರೆ ತುಂಬಾ ಈ ಕಾನೂನಿಗೆ ಹತ್ರವಾಗುವಂತವ್ರು. ಸೂರ್ಯ ಚಂದ್ರ ಅಂದ್ರೆ ಗೊತ್ತಲ್ಲ, ಒಬ್ರನ್ ಬಿಟ್ಟು ಒಬ್ರು ಇರಲ್ಲ. ಹೀಗೆ ಈ ಈ ಮೂರು ಗ್ರಹಗಳು ಈ ಹಸ್ತ ನಕ್ಷತ್ರದಲ್ಲಿ ಬರ್ತವೆ ನೋಡಿ. ಹಸ್ತ ನಕ್ಷತ್ರದವ್ರಿಗೆ ಚಂದ್ರ ದಶೆ ಹತ್ತು ವರ್ಷ ಬರುತ್ತೆ. ಹಾಗೆ ಇವರ ಇವರ ಒಂದು ಆ ಎಲ್ಲಾ ಪಾದಗಳಿಗೂ ಒಂದೊಂದು ಅಕ್ಷರ ಏನಪ್ಪಾ ಅಂದ್ರೆ ಪು, ಶ, ನ, ಟ, ಈ ನಾಲ್ಕು ಅಕ್ಷರ ಬರುತ್ತೆ. ಈ ನಾಲ್ಕು ಅಕ್ಷರಗಳು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಅದು ಈ ಹಸ್ತ ನಕ್ಷತ್ರದಲ್ಲಿ ಇರುತ್ತೆ. ಹಾಗೆ ಚಂದ್ರ ವೃಷಭ ರಾಶಿಯಲ್ಲಿ ಉಚ್ಚ ಸ್ಥಾನ, ಹಾಗೆ ವೃಶ್ಚಿಕ ರಾಶಿಯಲ್ಲಿ ನೀಚ ಸ್ಥಾನವನ್ನ ತಗೊಂಡಿರ್ತಾರೆ. ಇವರ ಗುಣ ಅಂತ ಬಂದಾಗ ತುಂಬಾ ಶಾಂತ ಸ್ವಭಾವದವರು, ತುಂಬಾ ತುಂಬಾ ಚೆನ್ನಾಗಿರೋರು, ತುಂಬಾ ಬ್ಯೂಟಿಫುಲ್ ಅಂದ್ರೆ ಈ ಹಸ್ತ ನಕ್ಷತ್ರದವರೇ ಆಗಿರ್ತಾರೆ. ಯಾಕಂದ್ರೆ ಈ ನಕ್ಷತ್ರದ ಅಧಿಪತಿ ಚಂದ್ರ ಆಗಿರೋದ್ರಿಂದ ತುಂಬಾ ಚೆನ್ನಾಗಿರ್ತಾರೆ ಅಂತ ಹೇಳ್ಬೋದು. ತುಂಬಾ ಸಾಫ್ಟ್ ಆಗಿರ್ತಾರೆ. ಇವರ ಒಂದು ಮೈ ಕೈ ಎಲ್ಲ ತುಂಬಾ ಮುಟ್ಟಿದ ತಕ್ಷಣ ತುಂಬಾ ಸಾಫ್ಟ್ ಅಂತ ಹೇಳ್ಬೋದು. ಹಾಗೆ ಈ ತುಂಬಾ ಲೈಟ್ ಸ್ಮೈಲ್ ಮಾಡೋದ್ರಲ್ಲಿ ಇವರು ತುಂಬಾ ವಿಶೇಷ ಅಂತ ಹೇಳ್ಬೋದು. ಸುಮ್ನೆ ಅವ್ರು ನಗ್ದಂಗೂ ಇರಲ್ಲ, ನಗ್ದೇ ಇರೋ ತರನೂ ಇರಲ್ಲ, ಆ ತರ ಹಸನ್ಮುಖಿಯಾಗಿರ್ತಾರೆ ಅಂತ ಹೇಳ್ಬೋದು. ಹಾಗೆ ಮತ್ತೆ ಎಲ್ರನ್ನೂ ಅಟ್ರಾಕ್ಟ್ ಮಾಡುವಂತ ಒಂದು ಆ ಬ್ಯೂಟಿ ಇವರಲ್ಲಿರುತ್ತೆ. ಅಂದ್ರೆ ತುಂಬಾ ಚೆನ್ನಾಗಿರ್ತಾರೆ. ಮತ್ತೆ ಇವ್ರಿಗೆ ಹ್ಮ್ ಎಲ್ಲಾರ್ ಕಡೆಯಿಂದ ಒಂಥರ ನೋಡಿದ ತಕ್ಷಣ ಏ ಇವ್ರು ತುಂಬಾ ಚೆನ್ನಾಗಿದ್ದಾರೆ ಅಂತ ಅದ್ ಒಂದ್ ಟಿಪ್ಸ್ ಬಂದೇ ಬರುತ್ತೆ ಹಸ್ತ ನಕ್ಷತ್ರದವ್ರಿಗೆ. ಹಾಗೆ ಯಾವ ಸಂದರ್ಭದಲ್ಲಾದ್ರೂ ಸರಿ ಬೇರೆಯವ್ರನ್ನ ಇವ್ರು ಈ ಮೋಡಿ ಮಾಡುವಂತ ಒಂದು ಗುಣ ಈ ಹಸ್ತ ನಕ್ಷತ್ರದವ್ರಿಗಿರುತ್ತೆ. ಹಾಗೆ ಇವರು ತುಂಬಾ ಆ ಸುಳ್ಳು ಹೇಳಲ್ಲ, ಡಾಂಬಿಕರಲ್ಲ. ಮತ್ತೆ ಜೀವನದಲ್ಲಿ ತುಂಬಾ ಏರುಪೇರುಗಳನ್ನ ನೋಡುವಂತದ್ದು ಕೂಡ ಈ ಹಸ್ತ ನಕ್ಷತ್ರದವ್ರಿಗೆ ಇರುತ್ತೆ. ಯಾವ್ದೊಂದ್ ಕಷ್ಟ ಸುಖ ಎಲ್ಲಾನು ನೋಡಿರ್ತಾರೆ. ಸುಮ್ನೆ ತುಂಬಾ ಚೆನ್ನಾಗಿದ್ಬಿಟ್ಟಿದ್ದಾರೆ ಅಂದ್ರೆ ಚೆನ್ನಾಗಿರೋದಿಲ್ಲ, ಅವ್ರ ಒಳಗಡೆ ಎಷ್ಟೋ ಒಂದು ಕಹಿ ಘಟನೆಗಳು ನಡೆದಿರುತ್ತೆ ಕೂಡ. ಆ ಒಂದು ಕಹಿ ಘಟನೆಗಳನ್ನ ಎಲ್ಲವನ್ನು ಅನುಭವಿಸಿರೋರು ಕೂಡ ಈ ಹಸ್ತ ನಕ್ಷತ್ರದವರೇ ಆಗಿರ್ತಾರೆ. ಅದ್ರಲ್ಲೂ ತುಂಬಾ ಹೆಂಗಸರು, ಲೇಡೀಸ್ಗೆ ತುಂಬಾ ಆಗ್ಬಾರ್ದೇ ಇರುವಂತ ಅವಮಾನಗಳು ಅಥವಾ ಅವರ ಒಂದು ಆ ದೈಹಿಕವಾಗಿ ಒಂದು ಮಾನಸಿಕವಾಗಿ ಕೂಡ ಎಲ್ಲಾ ಶೋಷಣೆಗಳು ಕೂಡ ಈ ಹಸ್ತ ನಕ್ಷತ್ರದವ್ರಿಗೆ ಆಗಿರುತ್ತೆ. ಅಂದ್ರೆ ಹಸ್ತ ನಕ್ಷತ್ರದಲ್ಲಿ ಇರುವಂತ ಕೆಲವರಿಗೆ ಇದೆಲ್ಲ ಹಿಂಸೆ ಕೂಡ ಆಗಿರುತ್ತೆ ಅಂತ ಹೇಳ್ತೀನಿ. ಹಾಗೆ ಇವರು ತುಂಬಾ ಆ ಸಂಕೋಚ ಜಾಸ್ತಿ ಇರುತ್ತೆ. ಅದ್ರಲ್ಲೂ ಸ್ತ್ರೀಯರಿಗೆ ತುಂಬಾ ಸಂಕೋಚ ಜಾಸ್ತಿ ಇರುತ್ತೆ. ಹುಡುಗರು ಇದ್ರು ಕೂಡ ಹುಡುಗರಿಗೂ ಅಷ್ಟೇ ತುಂಬಾ ಸಂಕೋಚದ ಒಂದು ಪ್ರವೃತ್ತಿ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ನೋಡಿ, ಇವರು ಯಾರಿಗಾದ್ರೂ ತುಂಬಾ ದಾಸಿಯರ ದಾಸಿಯಾಗಿ ಇರ್ಬೇಕು ಅಂದ್ರೆ ಇವ್ರಿಗೆ ಆಗೋದಿಲ್ಲ. ಯಾಕಂದ್ರೆ ಇವ್ರದೇ ಆದ ಇವ್ರದ್ದು ಒಂದು ಕ್ವಾಲಿಟಿ ಇರುತ್ತೆ. ಹಾಗಾಗಿ ದಾಸ ಪ್ರವೃತ್ತಿ ಇವ್ರಿಗೆ ಇಷ್ಟ ಆಗೋದಿಲ್ಲ. ಹಾಗೆ ಇವ್ರು ಯಾ ಇವ್ರು ಯಾರಿಗಾದ್ರೂ ತಮ್ಮ ಒಂದು ಡಿಸಿಷನ್ ಹೇಳ್ಕೊಡೋದಕ್ಕೆ ಹಿಂಜರಿಯೋದಿಲ್ಲ. ಅಂದ್ರೆ ಅವರ ಡಿಸಿಷನ್ ನ ನೀಟಾಗಿ ನಾನು ಹಿಂಗೆ ಇರೋದು, ನಾನು ಹೀಗೆ ಇರೋದು, ನಾನು ಇದೇ ಕೆಲ್ಸ ಅನ್ನೋದನ್ನ ಮುಚ್ಚು ಮರೆ ಇಲ್ದಿರ ಹೇಳ್ಕೊಳ್ಳೋ ಅಂತ ಒಂದು ತುಂಬಾ ಹ್ಮ್ ಅಂದ್ರೆ ಹೇಳ್ಕೊಳ್ಳೋದು ರೂಟ್ ನೇರವಾಗಿರೋದು, ಅದನ್ನ ತುಂಬಾ ರೂಢಾಗೂ ಹೇಳೋದಿಲ್ಲ, ಸೂಕ್ಷ್ಮವಾಗಿ ಹೇಳ್ಕೊಳ್ತಾ ಬರ್ತಾರೆ, ತುಂಬಾ ಕೋಮಲವಾಗಿ ಇರ್ತಾರೆ ಅಂತ ಹೇಳ್ತೀನಿ. ಹಾಗೆ ಜೀವನದ ಬಗ್ಗೆ ಸ್ವಲ್ಪ ಎಚ್ಚರ ವಹಿಸ್ಕೊಳ್ಬೇಕಾಗತ್ತೆ ಹಸ್ತ ನಕ್ಷತ್ರದವರು, ಇಲ್ಲಾಂದ್ರೆ ಅವರ ಜೀವನವನ್ನೇ ಕೆಡಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಹಸ್ತ ನಕ್ಷತ್ರದವರು ಅದ್ರಲ್ಲೂ ಹೆಂಗಸರು ಹುಡುಗಿರೇ ಆಗಿದ್ರಲ್ಲಿ ಆ ಸ್ತ್ರೀಯರು ತುಂಬಾ ಜೋಪಾನವಾಗಿ ಅವರ ಜೀವನವನ್ನ ಲೀಡ್ ಮಾಡ್ಬೇಕಾಗತ್ತೆ ಅಂತ ಹೇಳ್ತೀನಿ. ನೋಡಿ, ಇವ್ರಿಗೆ ಹಸ್ತ ನಕ್ಷತ್ರದವ್ರಿಗೆ ಆರೋಗ್ಯ ಅಂತ ಬಂದಾಗ ತುಂಬಾ ಕೋಲ್ಡ್ ಎಫೆಕ್ಟ್, ಶೀತ ಬಾಧೆ ಜಾಸ್ತಿ ಆಗ್ತಾ ಹೋಗುತ್ತೆ, ಅಥವಾ ಯಾವಾಗ್ಲೂ ಅವ್ರಿಗೆ ಮೂಗಿನಲ್ಲಿ ತೊಂದ್ರೆ ಜಾಸ್ತಿ ಆಗ್ತಾ ಹೋಗುತ್ತೆ. ಹಸ್ತ ನಕ್ಷತ್ರದವ್ರಿಗೆ ಮೂಗಿನಲ್ಲಿ ಪೊರೆ ಬರೋದು, ಇಲ್ಲೇನೋ ಒಂದು ಇದಾಗೋದು, ಹಾಗಾಗಿ ಆ ಮೂಗಿನಿಂದ ತುಂಬಾ ತೊಂದ್ರೆ, ಮತ್ತೆ ರಕ್ತದೊತ್ತಡ ಕೂಡ ಅವ್ರಿಗೆ ಅತಿ ಹೆಚ್ಚು ಆಗುತ್ತೆ ಅಂತ ಹೇಳ್ತೀನಿ. ಯಾಕಂದ್ರೆ ಬುಧ ಮತ್ತೆ ರವಿ ಅಧಿದೇವತೆ ಆಗಿರ್ತಾರೆ, ಬುಧನು ಇರ್ತಾರೆ, ಚಂದ್ರ ಆ ಅಕ್ಷ ಚಂದ್ರನು ಇರ್ತಾರೆ. ಹಾಗಾಗಿ ಕೋಲ್ಡ್, ಶೀತ ಹಂಗೆ. ಮತ್ತೆ ಇವರು ತುಂಬಾ ಈ ನೀರಿನ ಒಂದು ಜಾಗನ ತುಂಬಾ ಇಷ್ಟ ಪಡ್ತಾರೆ ಅಂತ ಹೇಳ್ತೀನಿ. ಇವ್ರಿಗೆ ತುಂಬಾ ಇಷ್ಟ ಆಗುವಂತ ಪ್ಲೇಸು ತುಂಬಾ ನೀ ನೀರು, ವಾಟರ್ ಫಾಲ್ಸ್ ಇದೆಲ್ಲ ನೋಡಿದಾಗ ತುಂಬಾ ಖುಷಿ ಪಡ್ತಾರೆ. ಆ ಅವರನ್ನ ಅವರು ಈ ದೊಡ್ಡವ್ರು ಕೂಡ ತುಂಬಾ ಸಣ್ಣ ಮಕ್ಳು ಆಡ್ದಂಗ್ ಆಡ್ತಿರ್ತಾರೆ. ತುಂಬಾ ಚಿಕ್ಕ ಏಜ್ಗೆ ಅವರ ಒಂದು ಏಜ್ ಅನ್ನ ಮರ್ತು ಅವರು ತುಂಬಾ ಖುಷಿಯಾಗಿರ್ತಾರೆ ಅಂತ ಹೇಳ್ತೀನಿ. ಹಾಗಾಗಿ ಈ ಹಸ್ತ ನಕ್ಷತ್ರದವರು ತುಂಬಾ ಕೇರ್ಫುಲ್ ಆಗಿ ಹೆಂಗಪ್ಪ ಅಂತಂದ್ರೆ ಇವರು ಆ ರಾಶಿಗೆ ಸಂಬಂಧಪಟ್ಟಂತಹ ಒಂದು ಕ್ರಿಸ್ಟಲ್ ಆಗಿರ್ಬೋದು, ಒಂದು ಸ್ಟೋನ್ ಆಗಿರ್ಬೋದು, ಅಂದ್ರೆ ಬುಧ ಗ್ರಹನ ಆಕ್ಟಿವೇಟ್ ಮಾಡ್ಕೊಂಡ್ರೆ ತುಂಬಾ ಬ್ಯೂಟಿಫುಲ್ ಅಂತ ಹೇಳ್ತೀನಿ. ತುಂಬಾ ಅವ್ರಿಗೆ ಜ್ಞಾನವನ್ನ ಕೊಡ್ತಾ ಹೋಗುತ್ತೆ. ಅವ್ರ ಎಜುಕೇಶನ್ ಆಗಿರ್ಬೋದು, ಅವರ ಜ್ಞಾನ ಆಗಿರ್ಬೋದು, ಅವರ ಬುದ್ಧಿ ಆಗಿರ್ಬೋದು, ಅಥವಾ ಅವರ ಮನೆಯಲ್ಲಿ ಒಂದು ಭೂಮಿ ವಿಚಾರ ಆಗಿರ್ಬೋದು, ಗ್ರೋತ್ ಆಗಿರ್ಬೋದು, ಎಲ್ಲದ್ರಲ್ಲೂ ಕೂಡ ಈ ಹಸ್ತ ನಕ್ಷತ್ರದವ್ರಿಗೆ ಈ ಒಂದು ಬುಧನನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂದ್ರೆ ಬುಧ ಗ್ರಹದ ಒಂದು ಸ್ಟೋನ್ ಇರ್ಬೋದು, ಒಂದು ಬ್ರೇಸ್ಲೆಟ್ ಇರ್ಬೋದು. ಹಾಗೆ ನಿಮ್ಮ ಸೌಂದರ್ಯ ಕೂಡ ಯಾವತ್ತೂ ಮಾಸಲ್ಲ. ಹಸ್ತ ನಕ್ಷತ್ರದವರು ತುಂಬಾ ಯಂಗಾಗಿರ್ತಾರೆ, ಯಾವಾಗ್ಲೂ ಅವರು ಯಂಗ್ ಮೇಂಟೈನ್ ಮಾಡ್ಕೊಂಡ್ ಬರ್ತಾ ಇರ್ತಾರೆ. ಹಾಗಾಗಿ ನಾನು ಹೇಳ್ದೆ ಇವಾಗ ಸೌಂದರ್ಯ ಪ್ರಿಯರು ಅಂತ ಕೂಡ ಹೇಳ್ದೆ. ನ್ಯಾಚುರಲ್ ಆಗಿದ್ರು ಅವರು ತುಂಬಾ ನೋಡಕ್ ತುಂಬಾ ಚೆನ್ನಾಗಿರ್ತಾರೆ. ಹಾಗಾಗಿ ಹಸ್ತ ನಕ್ಷತ್ರದವರು ನಿಮ್ಮ ಒಂದು ಕೆರಿಯರ್ ಎಲ್ಲ, ಕೆರಿಯರ್ ಅಂದ್ರೆ ಅದ್ರಲ್ಲಿ ಎಲ್ಲಾ ಬರುತ್ತೆ. ನಮ್ ಕೆಲ್ಸ, ನಮ್ ದುಡ್ಡು, ನಮ್ಮ ಒಂದು ಜೀವನ ಎಲ್ಲವನ್ನು ಕೂಡ ಅದ್ರಲ್ಲೇ ಬರುತ್ತೆ. ಹಾಗಾಗಿ ನಿಮ್ಮ ಕೆರಿಯರ್ಗೋಸ್ಕರ ನೀವು ಈ ಬುಧನ ಬುಧ ಗ್ರಹನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅದ್ರ ಒಂದು ಸ್ಟೋನು ಬ್ರೇಸ್ಲೆಟ್ ಹಾಕೊಂಡ್ ನೋಡಿ, ತುಂಬಾ ಸೂಪರ್ ಆಗಿರ್ತೀರ. ಎಲ್ಲ ಕೆಲ್ಸ ಕೂಡ ನಿಮ್ಗೆ ತುಂಬಾ ಚೆನ್ನಾಗಾಗತ್ತೆ. ಹಾಗೆ ನೋಡಿ, ಈ ಹಸ್ತ ನಕ್ಷತ್ರ ಬಂದು ಅವ್ರಿಗೆ ಆಗುವಂತ ಕೆಲವೊಂದು ನಕ್ಷತ್ರಗಳಿರುತ್ತೆ, ಆಗದೆ ಇರೋಂತ ನಕ್ಷತ್ರ ಕೂಡ ಕೂಡ ಗಳು ಕೂಡ ತುಂಬಾ ಇರುತ್ತೆ. ಹಾಗಾಗಿ ಹಸ್ತ ಹಸ್ತ ನಕ್ಷತ್ರದವ್ರಿಗೆ ಮೃಗಶಿರ, ಚಿತ್ತ, ಧನಿಷ್ಠ ಈ ಮೂರು ನಕ್ಷತ್ರ ತುಂಬಾ ಸಂಪತ್ತನ್ನ ತಂದ್ಕೊಡುತ್ತೆ. ಹಾಗೆ ಪುನರ್ವಸು, ವಿಶಾಖ, ಪೂರ್ವಭದ್ರ ಈ ಮೂರು ನಕ್ಷತ್ರಗಳು ಕೂಡ ತುಂಬಾ ಲಾಭವನ್ನ ತಂದ್ಕೊಡುತ್ತೆ. ಹಾಗೆ ಆಶ್ಲೇಷ, ಜ್ಯೇಷ್ಠ, ರೇವತಿ ಈ ಮೂರು ನಕ್ಷತ್ರದವರು ಇವ್ರಿಗೆ ಸಾಧನೆ, ಜಯ, ಅವರ ಒಂದು ಕೆರಿಯರ್ನ ರೂಪಿಸ್ಕೊಡ್ತಾ ಹೋಗುತ್ತೆ. ಹಾಗೆ ಭರಣಿ, ಪುಬ್ಬ, ಪೂರ್ವಾಷಾಢ ಕೂಡ ಇವ್ರಿಗೆ ತುಂಬಾ ಸಾಥ್ ಕೊಡುತ್ತೆ. ತುಂಬಾ ಅವರ ಒಂದು ಲೈಫ್ ಅಲ್ಲಿ ತುಂಬಾ ಪಾಸಿಟಿವ್ ನ ನೋಡ್ತಾ ಹೋಗ್ತಾರೆ. ಹಾಗೆ ಕೃತಿಕಾ, ಉತ್ತರ, ಉತ್ತರಾಷಾಢ ಇದು ಕೂಡ ಅವ್ರಿಗೆ ತುಂಬಾ ಆಗುವಂತ ಮೂರು ನಕ್ಷತ್ರಗಳು, ತುಂಬಾ ಬೆಸ್ಟ್ ಬೆಸ್ಟ್ ನಕ್ಷತ್ರಗಳು ಅಂತ ಹೇಳ್ತೀನಿ. ಹಾಗೆ ಇವ್ರಿಗೆ ಆಗದೆ ಇರುವಂತ ನಕ್ಷತ್ರಗಳು ಯಾವ್ದಪ್ಪ ಅಂದ್ರೆ ಆರಿದ್ರ, ಸ್ವಾತಿ, ಶತಭಿಷ ತುಂಬಾ ಅಶುಭ ಫಲವನ್ನೇ ಕೊಡ್ತಾ ಹೋಗುತ್ತೆ. ಹಾಗೆ ಪುಷ್ಯ, ಅನುರಾಧ, ಉತ್ತರ ಭಾದ್ರ ಈ ನಕ್ಷತ್ರಗಳು ಕೂಡ ಇವ್ರಿಗೆ ತುಂಬಾ ಅಶುಭ ಫಲ. ಯಾವುದೇ ಒಂದು ಕಾರ್ಯ ಮಾಡ್ಬೇಕಾದ್ರೆ ಈ ನಕ್ಷತ್ರಗಳು ಈ ನಕ್ಷತ್ರಗಳಲ್ಲಿ ಯಾವ ಒಂದು ಶುಭ ಕಾರ್ಯ ಕೂಡ ನೀವು ಮಾಡ್ಬಾರ್ದಾಗತ್ತೆ. ಹಾಗೆ ಅಶ್ವಿನಿ, ಮಕ, ಮೂಲ ಕೂಡ ತುಂಬಾ ಇವ್ರಿಗೆ ಆ ತುಂಬಾ ಅಶುಭ ಫಲವನ್ನ ಕೊಡ್ತವೆ, ತುಂಬಾ ಡೇಂಜರ್ ಅಂತ ಹೇಳ್ಬೋದು. ಆ ನಕ್ಷತ್ರಗಳು ಬಂದಿದ್ದ ದಿನ, ತಿಂಗಳಲ್ಲಿ ಏನಾದ್ರೂ ಒಂದು ಇನ್ಸಿಡೆಂಟ್ ಇವ್ರು ಕೇಳ್ತಾನೆ ಇರ್ತಾರೆ ಅಂತ ಹೇಳ್ತೇನೆ. ಹಾಗಾಗಿ ಇವ್ರು ಯಾವ ಶುಭ ನಕ್ಷತ್ರಗಳು ಇವ್ರಿಗೆ ಹೇಳ್ದೆ ಆ ನಕ್ಷತ್ರಗಳು ಮಾತ್ರ ಇವ್ರಿಗೆ ಯಾವುದೇ ಒಂದು ಶುಭ ಕಾರ್ಯ ಮಾಡ್ಬೋದು, ಏನಾದ್ರೂ ತಗೊಳ್ಬೋದು, ಏನ್ ಮಾಡಿದ್ರು ಕೂಡ ಇದ್ರಲ್ಲಿ ವೃದ್ಧಿ ಆಗ್ತೀರಾ ಅಂತ ಹೇಳ್ತಾ ಹೋಗ್ತೇನೆ. ಹಾಗೆ ಮುಂದಿನ ಮುಂದಿನ ಸಾಕಷ್ಟು ಮಾಹಿತಿಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಕೊಡ್ತಾ ಹೋಗ್ತೇನೆ, ಹೇಳ್ತಾ ಹೋಗ್ತೇನೆ. ಕಾಯ್ತಾ ಇರಿ. ಧನ್ಯವಾದ ವೀಕ್ಷಕರೇ.